Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಅನ್ನಭಾಗ್ಯ ಯೋಜನೆಯ ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತು ಬಂದಿರುವಂತಹ ಒಂದು ಅನ್ನಭಾಗ್ಯ ಯೋಜನೆಯ ಮಾಹಿತಿ ಏನು ಅಂತ ಹೇಳೋದಾದರೆ, ನಿಮಗೆ ಏನು ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ತುಂಬ ಜನ ಮೆಸೇಜಸ್ನ ಮಾಡ್ತಿದ್ರಿ. ಅದ್ರ ಜೊತೆಗೆ ನಿಮಗೆ ಪೆಂಡಿಂಗ್ ಹಣ ತುಂಬಾ ಉಳ್ಕೊಂಡಿದೆ ಅಂತಲೂ ಕೂಡ ಹೇಳ್ತಾ ಇದ್ರಿ. ಫಾರ್ ಎಕ್ಸಾಂಪಲ್, ಇವಾಗ 2 ತಿಂಗಳ ಹಣ ಬಂದಿದೆ, ಉಳಿದಿರುವಂತಹ ತಿಂಗಳ ಹಣ ಬಂದಿಲ್ಲ, ಜೊತೆಗೆ ಡಿಸೆಂಬರ್ ತಿಂಗಳ ಹಣ ಕೂಡ ಬಂದಿಲ್ಲ. ನೀವು ಜನವರಿ ಹಣದ ಬಗ್ಗೆ ಅಪ್ಡೇಟನ್ನು ಕೊಡ್ತೀರಾ ಅಂತ ಕೆಲವೊಬ್ಬರು ಮೆಸೇಜಸ್ನ ಹಾಕಿದ್ದೀರಾ. ಸೊ ಅದನ್ನು ಕೂಡ ನೋಡಿದ್ದೀನಿ. ಸೊ ಇವಾಗ ಆಹಾರ ಇಲಾಖೆ ಇದ್ರ ಬಗ್ಗೆ ಒಂದು ಹೊಸ ಮಾಹಿತಿಯನ್ನು ಕೊಟ್ಟಿದೆ. ಜನವರಿ ತಿಂಗಳ ಅಕ್ಕಿ ಹಣವನ್ನು ಕೇವಲ 10ರಿಂದ 20% ಮಾತ್ರ ರಿಲೀಸನ್ನು ಮಾಡಿದರು. ಯಾಕೆ ಅಂತಂದರೆ ಟೆಕ್ನಿಕಲ್ ಇಶ್ಯೂ ಇದ್ದಿದ್ದರಿಂದ ಎಲ್ಲರಿಗೂ ಕೂಡ ಈ ಒಂದು ಹಣ ರಿಲೀಸ್ ಆಗಿಲ್ಲ ಅಂತಲೇ ಹೇಳ್ಬೋದು. ಬಟ್ ಇವತ್ತು ಸೋಮವಾರ ಆಗಿರೋದ್ರಿಂದ ಏನು ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇವತ್ತು ಹಣ ರಿಲೀಸ್ ಆಗ್ತಿದೆಯಾ, ಎಷ್ಟು ತಿಂಗಳ ಹಣ ರಿಲೀಸ್ ಆಗ್ತಿದೆ, ಯಾರಿಗೆ ಎಷ್ಟೆಷ್ಟು ಹಣ ರಿಲೀಸ್ ಆಗ್ತಿದೆ, ಯಾವ ಒಂದು ಜಿಲ್ಲೆಗೆ ರಿಲೀಸ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಾಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ನನ್ನ ಒಂದು ವಿಡಿಯೋನ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಸೊ ಅನ್ನಭಾಗ್ಯ ಯೋಜನೆಯ ಹಣಕ್ಕೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಹಲವಾರು ಜನಕ್ಕೆ ಹಲವಾರು ಕಂತಿನ ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಅಂಥವ್ರಿಗೆ ತುಂಬಾ ಬೇಜಾರಾಗ್ತಿದೆ. ನಾವು ಎಲ್ಲ ಕಡೆನೂ ಕೂಡ ಟ್ರೈ ಮಾಡಿದ್ವಿ, ಆದರೂ ಕೂಡ ನಮ್ಮ ಹಣ ನಮಗೆ ತಲುಪ್ತಾ ಇಲ್ಲ. ಸೊ ಜನಸ್ಪಂದನ ಕಾರ್ಯಕ್ರಮ ಆದಾಗ ನಾನು ಆವಾಗ ಒಂದ್ಸಲ ಅಪ್ಡೇಟನ್ನು ತಿಳಿಸ್ಕೊಟ್ಟಿದ್ದೆ ನಿಮಗೆ. ನಮಗೆ ಈ ಒಂದು ಗ್ಯಾರಂಟಿಗಳು ಬೇಡ ಅನ್ನೋದ್ರ ಬಗ್ಗೆನೂ ಕೂಡ ಕೆಲವಷ್ಟು ಜನ ಕಂಪ್ಲೇಂಟನ್ನು ಮಾಡಿದರು. ಸೊ ಅದೇ ನಿಲುವಲ್ಲಿ ಇವಾಗ ಸರ್ಕಾರ ಏನು ಮಾಡ್ತು ಅಂತ ಅಂದರೆ ಅತಿ ಹೆಚ್ಚು ಕ್ರಮಗಳನ್ನು ಕೈಗೊಂಡು ಒಂದು ಆದೇಶಗಳನ್ನು ಅತಿ ಹೆಚ್ಚು ಹೊರಡಿಸಿ, ಇವಾಗ ಮೂಲ ಕಾರಣ ಅಂತ ಅಂದರೆ ಲೋಕಸಭಾ ಚುನಾವಣೆ ಬರ್ತಿರೋ ಕಾರಣಕ್ಕಾಗಿ ಏನು ಮಾಡ್ತಿದ್ದಾರೆ, ಅತಿ ಹೆಚ್ಚು ಫಾಸ್ಟಾಗಿ ಯಾರಿಗೆ ತಲುಪಿಲ್ಲ ಅಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಹಣವನ್ನು ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ಇವಾಗ ಏನು ಮಾಡ್ತಿದ್ದಾರೆ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಏನಿದ್ದಾರೆ, ಸೊ ಅವರು ಪ್ರತಿಯೊಂದು ಮನೆ ಮನೆಗೂ ಬಂದುಬಿಟ್ಟು ತಮ್ಮ ರೇಷನ್ ಕಾರ್ಡನ್ನು ಇಸ್ಕೊಂಡು ನಂಬರನ್ನು ಇಸ್ಕೊಂಡು ಹೋಗ್ತಿದ್ದಾರೆ.
ಏನಂತ ಅಂದರೆ ಇವಾಗ ನಮ್ಮ ಮನೆಗೂ ಕೂಡ ಬಂದಿದ್ದರು, ನಾನು ಕೂಡ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು. ಸೊ ಅಲ್ಲಿ ಚೆಕ್ ಮಾಡ್ತಾರೆ ಇಂಥ ಫಲಾನುಭವಿಗಳಿಗೆ ಎಷ್ಟು ತಿಂಗಳ ಹಣ ಹೋಗಿದೆ, ಸೊ ಎಷ್ಟು ತಿಂಗಳ ಹಣ ಹೋಗಿಲ್ಲ, ಯಾಕೆ ಪೆಂಡಿಂಗ್ ಉಳ್ಕೊಂಡಿದೆ, ಏನು ಇಶ್ಯೂಸ್ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಮಾಹಿತಿಯನ್ನು ನೋಡಿಬಿಟ್ಟು ಹಣವನ್ನು ಬಿಡುಗಡೆ ಮಾಡ್ತೀರಾ. ಸೊ ಇವಾಗ ತಿಳಿಸಿರುವಂಥ ಮಾಹಿತಿ ಏನಂದರೆ, ಪೆಂಡಿಂಗ್ ಹಣ ಯಾರಿಗೆ ಉಳ್ಕೊಂಡಿದೆ, ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 2-3 ತಿಂಗಳ ಹಣ ನಿಮಗೆ ಬಂದಿತ್ತು ಅಂತ ಅಂದರೆ ನಿಮ್ಮ ಅರ್ಜಿಯ ಕೆಳಗೆ ನಿಮ್ಮ ಪ್ರತಿ ತಿಂಗಳ ಹಣ ಕೂಡ ಆ್ಯಡ್ ಆಗುತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ. ಏನಾದರೂ ಟೆಕ್ನಿಕಲ್ ಇಶ್ಯೂ ಇದ್ದರೆ ಮಾತ್ರ ಈ ರೀತಿ ಆಗುತ್ತೆ. ಒಂದು ವೇಳೆ ನಿಮ್ಮಲ್ಲಿ ಏನಾದರೂ ಇಶ್ಯೂ ಇದ್ದರೆ ಅದನ್ನು ಫೈಂಡ್ ಔಟ್ ಮಾಡಿ ಸಾಲ್ವ್ ಮಾಡಿಬಿಟ್ಟು ನಾವು ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬಂದಿಲ್ಲ ಇನ್ನೂ ಕೂಡ. ಆಲ್ರೆಡಿ ಮಾರ್ಚಲ್ಲಿ ರನ್ನಿಂಗ್ ಆಗ್ತಾ ಇದ್ದೀವಿ. ಜನವರಿ ಅಕ್ಕಿ ಹಣ ಬರಬೇಕಿತ್ತು ಇಷ್ಟರಲ್ಲಿ, ಸೊ ಇನ್ನೂ ಕೂಡ ಬಂದಿಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಹಲವಾರು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಏನು ಮಾಡಿದರು, ಜನವರಿ ಅಕ್ಕಿ ಹಣವನ್ನು 10 to 20% ಮಾತ್ರ ರಿಲೀಸನ್ನು ಮಾಡಿದರು. ಅದಾದಮೇಲೆ ತುಂಬಾ ಟೆಕ್ನಿಕಲ್ ಇಶ್ಯೂ ಕಾಣಿಸ್ಕೊಂಡಿದ್ರಿಂದ ಯಾರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಸೊ ತುಂಬಾ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಬಟ್ ಇವಾಗ ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಈ ತಿಂಗಳ ಕೊನೆ ಅಷ್ಟರಲ್ಲಿ ಏನು ಮಾಡ್ತಾರೆ, ಹಣವನ್ನು ಬಿಡುಗಡೆ ಮಾಡ್ತೀವಿ, ಪ್ರತಿಯೊಬ್ಬರ ಫಲಾನುಭವಿಗಳಿಗೂ ಕೂಡ ಹಣ ರೀಚ್ ಆಗೋ ರೀತಿ ಮಾಡ್ತೀವಿ. ಜೊತೆಗೆ ನೆಕ್ಸ್ಟ್ ಬರುವಂತಹ ಫೆಬ್ರವರಿ ತಿಂಗಳ ಉಚಿತ ಅಕ್ಕಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಅಂದರೆ ನೆಕ್ಸ್ಟ್ ವೀಕಿಂದ ಬಿಡುಗಡೆ ಮಾಡ್ತೀವಿ. ಆ ಒಂದು ಹಣ ಅತಿ ಫಾಸ್ಟಾಗಿ ಎಲ್ಲರ ಖಾತೆಗೂ ಕೂಡ ರೀಚ್ ಆಗೋ ರೀತಿ ವ್ಯವಸ್ಥೆಯನ್ನು ಮಾಡ್ತೀವಿ. ಅದಕ್ಕೆ ಎಲ್ಲ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಯಾರೂ ತಲೆ ಕೆಡಿಸ್ಕೋಬೇಡಿ, ಈ ವೀಕಲ್ಲಿ ನಿಮಗೆ ಜನವರಿ ಉಚಿತ ಅಕ್ಕಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಇವತ್ತು ಕೂಡ ಬಿಡುಗಡೆ ಮಾಡುವಂತಹ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. Thank you friend.